ಬೆಂಗಳೂರಿನ ರಾಜಭವನದಲ್ಲಿ ಮಾನ್ಯ ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ರವರಿಗೆ ಬಿಬಿಎಂಪಿಯಲ್ಲಿ ಕೆಟಿಪಿಪಿ ಕಾಯ್ದೆ ಉಲ್ಲಂಘನೆ ಮಾಡಿ ಟೆಂಡರ್ ಮಾಡದೆ ಕೋಟ್ಯಂತರ ರೂಪಾಯಿ ಬಿಲ್ಲು ಪಾವತಿ ಮಾಡಿರುವ ಕಾಮಗಾರಿಗಳ ಕುರಿತು ತನಿಖೆ ಮಾಡಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಚಳುವಳಿ ಅಯ್ಯಪ್ಪರವರು ಜಿಲ್ಲಾಧ್ಯಕ್ಷರಾದ ಎನ್ ಪ್ರಸಾದ್ ದೂರು ನೀಡಿ ಮಾಧ್ಯಮದೊಂದಿಗೆ ಮಾತನಾಡಿದರು ನೇಮಕಾತಿ ಪತ್ರ ಅಂತ ಹೇಳಿ ರೆಡಿ ಮಾಡೋಕ್ಕೆ ಒಂದು ಕಾರ್ಯಕ್ರಮ ಇಡ್ತಾರೆ ಬಿ ಬಿ ಪಿ ಅದರಲ್ಲಿ ಒಂದು ಕೋಟಿ ಹನ್ನೆರಡು ಲಕ್ಷ ರೂಪಾಯಿ ಸರ್ಕಾರ ಅನುದಾನ ಬಿಡುಗಡೆ ಆಗುತ್ತೆ ಇವರು ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಏಕಾಏಕಿ ಅಧಿಕಾರಿಗಳೇ ನಿಯಮನ ಪಾಲನೆ ಮಾಡದೆ ಭ್ರಷ್ಟಾಚಾರದಲ್ಲಿ ತೊಡಗಿರೋದು ದಾಖಲಾತಿ ಸಮೇತ ತೊಗೊಂಡು ಬಂದು ರಾಜ್ಯಪಾಲರಿಗೆ ಇವತ್ತು ಮನವಿಯನ್ನು ಸಲ್ಲಿಸಿದ್ದೀವಿ ರಾಜ್ಯಪಾಲರು ರೀತಿ ಮಾಡಿಕೊಂಡು ಕ್ರಮ ತಗೊಳ್ತೀನಿ ಅಂತ ಹೇಳೋರೆ ಭ್ರಷ್ಟಾಚಾರ ಆಗಿರೋದು ಕಂಡು ಬಂದಲ್ಲಿ ಅವ್ರ ಮೇಲೆ ಕಠಿಣ ಕ್ರಮವನ್ನು ಅಂತ ಹೇಳಿ ಹೇಳಿದರು ಸರ್ ಅನೇಕ ಬಾರಿ ಇದೇ ಬಿ ಬಿ ಎಂ ಅಲ್ಲಿ ಇದೇ ನಡೀತಾನೆ ಇರ್ತದೆ ಅನೇಕ ಬಾರಿ ಬೆಂಬಲವನ್ನು ಕೊಡ್ತೀರಾ ಶಿಸ್ತು ಕ್ರಮ ತಗೊಂತಾರೆ ಸಸ್ಪೆಂಡ್ ಮಾಡ್ತಾರೆ ಬೇರೆ ಇದೇ ಇದು ಬಂದು ಏನಂತ ಹೇಳಿದ್ರೆ ಸರ್ ಇದು ಬಂದು ಐ ಪಿ ಸಿ ಸೆಕ್ಷನ್ ಇವಾಗ ಬಿ ಎನ್ ಸೆಕ್ಷನ್ ಬರಲ್ಲ ಇವರಿಗೆ ಬಂದು ಪಿ ಟಿ ಸಿ ಸೆಕ್ಷನ್ ಬರುತ್ತೆ ಆದ್ದರಿಂದ ಅಧಿಕಾರಿಗಳು ಸಸ್ಪೆಂಡ್ ಮಾಡ್ತಾರೆ ಮೇಲಧಿಕಾರಿ ಹತ್ರ ಹೋಯ್ತಾರೆ ದುಡ್ಡು ಕೊಡ್ತಾರೆ ತಿರ್ಗಾ ಅದೇ ಜಾಗಕ್ಕೆ ಬರ್ತಾರೆ ಇದನ್ನು ನಿರಂತರವಾಗಿ ಹಿಂಗೆ ಮಾಡ್ಕೊಂಡು ಬರ್ತಾರೆ ಇದನ್ನು ಬಂದು ಸಸ್ಪೆಂಡ್ ಮಾಡಬೇಕು ಅವ್ರ ಕೆಲಸದಿಂದ ಮಾತ್ರ ಇಲಾಖೆಗೆ ಕಳಿಸಿ ಅಂತ ಹೇಳಿ ಹಲವಾರು ಹಲವಾರು ಬಾರಿ ನಾವು ಹೋರಾಟ ಮಾಡಿದ್ದೀವಿ ಅವ್ರು ಬಂದು ಬೇರೆ ಇಲಾಖೆಯಿಂದ ಬಿ ಬಿ ಎಂ ಪಿಗೆ ಬರ್ತಾರೆ ಭ್ರಷ್ಟಾಚಾರ ತಾಂಡವ ಮಾಡ್ತಾರೆ ತಿರ್ಗೋಗ್ಬಿಡ್ತಾರೆ ಆದರೆ ಬಿ ಬಿ ಎಂ ಪಿಯಲ್ಲಿ ಆಗಿರೋ ಆಗಿರೋರು ಯಾರೂ ಈ ಥರ ಭ್ರಷ್ಟಾಚಾರ ಕಾರ್ಯಕ್ರಮದಲ್ಲಿ ತೊಡಗಲ್ಲ ಏನಕ್ಕೆ ಹೇಳಿದರೆ ಇವಾಗ ಐ ಎ ಎಸ್ ಆಫೀಸರ್ ಇರ್ತಾರೆ ಇವಾಗ ಬಿ ಬಿ ಎಂ ಪಿಯಲ್ಲಿ ಕಮಿಷ್ನರ್ ಆಗಿರ್ತಾರೆ ನೆಕ್ಸ್ಟ್ ಬೇರೆ ಇಲಾಖೆಗೆ ಹೋಗ್ತಾರೆ ಅಧಿಕಾರಿಗಳು ಬಿ ಬಿ ಎಂ ಪಿ ಅಧಿಕಾರಿಗಳಂತ ಇರ್ತಾರೆ ಅವರು ಹೋಗಲ್ಲ ಅವರು ಇಲ್ಲೇ ಇರ್ತಾರೆ ನಿರಂತರವಾಗಿ ಯಾಕಂತ ಹೇಳಿದ್ರೆ ಅವರು ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಏನು ಸರ್ವಿಸ್ ಮಾಡಬೇಕು ಆ ಸರ್ವಿಸ್ನ ಇಲ್ಲೇ ವಹಿಸ್ಕೊಟ್ಟಾಗುತ್ತೆ ಈ ಮಾತ್ರೆ ಇಲಾಖೆಯಿಂದ ಬರ್ತಾರೆ ಅವ್ರಿಗೆ ನೇಮ ಸರ ಗೊತ್ತಾಗಲ್ಲ ಏನಿಲ್ಲ ಭ್ರಷ್ಟಾಚಾರದಲ್ಲಿ ಹೆಂಗೆ ಮಾಡಬೇಕು ನಾವು ದುಡ್ಡು ಖರ್ಚು ಮಾಡ್ಕೊಂಡು ಬಂದಿದ್ವಿ ಈ ದುಡ್ಡನ್ನು ಹೆಂಗಾದರೂ ಪಡಿಬೇಕಂತ ಹೇಳಿ ಜನರ ಹತ್ರ ಹಪ್ತ ವಸೂಲಿ ಥರ ಮಾಡ್ತಾರೆ ಅಧಿಕಾರಿಗಳು ನಾನಾ ರೀತಿಯಲ್ಲಿ ಮಾಡ್ತಾರೆ ಬಿಲ್ಡಿಂಗ್ ಕಟ್ಟೋದ್ರೂ ತಗೊಳ್ತಾರೆ ರೋಡಲ್ಲಿ ಒಳಚರಂಡಿದ್ರು ತಗೊಳ್ತಾರೆ ಎಲ್ಲ ಲೆಕ್ಕಾಚಾರರು ಮಾಡ್ತಾರೆ ಪೌರ ಕಾರ್ಮಿಕ್ರಲ್ಲಿ ದುಡ್ಡು ತಗೋಬೇಕಂತ ಹೇಳಿದ್ರೆ ಇವರಿಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇರಬೇಕು ಇವರಿಗೆ ಪೌರ ಕಾರ್ಮಿಕರು ಹೆಸರಲ್ಲಿ ದುಡ್ಡು ದುರ್ಬಳಕೆ ಮಾಡ್ತಾರೆ ಅಂತ ಇಂಥ ಭ್ರಷ್ಟಾಚಾರ ಇದು ಕೊನೆ ಆಗ್ಬೇಕಂತ ಹೇಳಿ ನಾವು ಇಲ್ಲಿ ಬಂದು ನಾವು ದೂರನ್ನ ಕೊಡ್ತೇವೆ ಭೇಟಿಯಾದ್ರಿಮೂ ಸಹ ಕೊಟ್ಟಿದ್ದಿಲ್ಲ ಏನು ಹೇಳ್ತೀರಾ ಸರ್ ಇವತ್ತು ಏನು ಇದೊಂದು ಯಾವುದು ಇವಾಗ ಪೌರ ಕಾರ್ಮಿಕರ ಹೆಸರಲ್ಲಿ ಒಂದು ಕೋಟಿ ಹನ್ನೆರಡು ಲಕ್ಷ ಲೂಟಿ ಹೊಡೆದಿರೋದು ಮಾತ್ರ ಕಣ್ಣು ಮತ್ತು ಕಣ್ಣು ನಮ್ಮ ಕಣ್ಣು ಮುಂದೆ ಕಾಣಿಸಿದೆ ಅದರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಜೂರು ಕೊಟ್ಟಿದ್ದೀವಿ ಇವರು ಕಾ ಇವರು ನಿಯಮಗಳನ್ನ ನಿಯಮಗಳನ್ನ ಪಾಲನೆ ಮಾಡದೆ ಈಗ ಒಂದು ಕೋಟಿ ಅಂತಲ್ಲ ಸಾವಿರಾರು ಕೋಟಿ ಲೂಟಿ ಮಾಡಿ ಇದರ ಬಗ್ಗೆ ಸಮಗ್ರವಾದ ತನಿಖೆ ಆಗಬೇಕು ಮತ್ತು ಇದರಲ್ಲಿ ಮುಂದಾ ಮತ್ತು ನೇಮಕಾತಿ ನಿಯಮಗಳನ್ನ ಉಲ್ಲಂಘನೆ ಮಾಡೋದ್ರಿಂದ ಈ ರೀತಿ ಈ ರೀತಿ ಭ್ರಷ್ಟಾಚಾರ ನಡೆಯೋದಕ್ಕೆ ಮೊದಲನೇ ಅಲ್ಲಿಂದಾನೆ ಆಗುತ್ತೆ ಆದ್ರಿಂದ ಇವರು ನಿಯಮಗಳನ್ನ ಕಾಲ ಪಾಲನೆ ಮಾಡಿದ್ರೆ ಈ ರೀತಿ ಭ್ರಷ್ಟಾಚಾರ ಮುಂದೆ ನಡೆಯೋದಿಲ್ಲ ಇದರಲ್ಲಿ ನಾವು ಪ್ರಭಾವಿಗಳು ಇವರಲ್ಲಿ ಇದ್ದಾರೆ ಅಂದರೆ ಇಲ್ಲಿ ಮೇಲ್ನೋಟಕ್ಕೆ ಯಾವುದು ಕಾಣಿಸ್ತಾ ಇಲ್ಲ ನಮಗೆ ಆಧಾರಗಳು ಸಿಕ್ಕಿರೋದು ಏನಂದ್ರೆ ಅಧಿಕಾರಿಗಳು ನಿಯಮಗಳನ್ನ ಉಲ್ಲಂಘನೆ ಮಾಡಿ ಪಾವತಿ ಮಾಡಲು ಶಿಫಾರಸು ಮಾಡಿರೋದು ಮಾತ್ರ ಅದು ಮಾತ್ರ ನಮಗೆ ಸಿಕ್ಕಿದೆ ಅವ್ರ ಬಗ್ಗೆ ಮಾತ್ರ ನಾವು ಹೇಳ್ಬೋದು ರಹಿತವಾಗಿ ಕರೆದು ಎಲ್ಲೋ ದುಡ್ಡು ಗುಳು ಮಾಡೋದಕ್ಕೆ ಅಧಿಕಾರಿಗಳು ಇದೆಲ್ಲ ಟೆಂಡರು ಕರಿಬೇಕು ಅನ್ನೋದು ಅಲ್ಲ ನಮ್ದು ಕೆ ಡಿ ಪಿ ಪಿ ಕಾಯ್ದೆ ಆ ಕೆ ಡಿ ಪಿ ಪಿ ಕಾಯ್ದೆ ರೀತಿಯಲ್ಲಿ ಯಾವುದೇ ರೀತಿ ಕ್ರಮ ಕೈಗೊಳ್ಳೋದಿಕ್ಕೆ ಸಕ್ಷಮ ಪ್ರಾಧಿಕಾರ ಅನುಮೋದನೆ ಪಡೆಯೋದಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ ಆ ಅವಕಾಶನು ಇವರು ಬಳಕೆ ಮಾಡ್ಕೊಳ್ಳದೆ ಇವರು ಅಧಿಕಾರನ ದುರುಪಯೋಗ ಪಡಿಸ್ಕೋಬೇಕು ಅನ್ನೋ ಉದ್ದೇಶದಿಂದಾನೇ ಇದನ್ನ ಮಾಡಿರೋದು ಕಾಣಿಸ್ತಾ ಇದೆ ಸರ್ ಬಿ ಬಿ ಎಂ ಪಿ ಅಂತ ಇದ್ದೀರಾ ಇದು ಪಶ್ಚಿಮ ಬಳಿಯಲ್ಲಿ ನಡೆದಂತ ಎಲ್ಲಿ ನಡೆದಿರೋ ಚರ್ಚೆ ಇದು ಇದು ಟೋಟಲ್ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ನೂರ ತೊಂಬತ್ತೆಂಟು ವಾರ್ಡ್ ಅಂದರೆ ಏನು ಇವಾಗ ಹೊಸದಾಗ ಏನು ಹೇಳ್ತಾರೆ ಇನ್ನೂರ ಇನ್ನೂರ ಇಪ್ಪತ್ತ್ಮೂರು ಅಂತ ಏನ್ ಹೇಳ್ತಾರೆ ಎಲ್ಲಾ ಎಲ್ಲಾ ವಾರ್ಡ್ಗಳ್ದು ಸೇರಿ ಇದೊಂದು ಹಗರಣ ಮನೆ ಆಯುಕ್ತರು ಮತ್ತೆ ಮನ ಅಧಿಕಾರಿಗಳು ಹಾಗೂ ವಿಶೇಷ ಆಯುಕ್ತರು ವಿಶೇಷ ಆಯುಕ್ತರು ಆಮೇಲೆ ವಲಯ ಆಯುಕ್ತರು ಎಲ್ಲರೂ ಇದರಲ್ಲಿ ಶಾಮೀಲಾಗಿದೆ